ನಮಸ್ತೆ ಸ್ನೇಹಿತರೆ, welcome back to Samruddijivana channel. ನಿಮಗೆ ಇವತ್ತಿನ ದಿನ ಅತ್ಯುತ್ತಮವಾದಂತಹ ಮಾಹಿತಿ ಹಾಗೂ ನಿಮ್ಮೆಲ್ಲರಿಗೂ ಅವಶ್ಯಕವಾಗಿ ಬೇಕಾಗುವಂತಹ ಒಂದು ಸರಳ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಹಿಂದೂ ಧರ್ಮದಲ್ಲಿ ಕೆಲವು ಚಿಹ್ನೆಗಳು ಅಂದರೆ ಓಂ ಆಗಿರಬಹುದು, ಶ್ರೀ ಅಥವಾ ಸ್ವಸ್ತಿಕನ್ನು ನಾವು ವ್ಯಾಪಕವಾಗಿ ಬಳಸಲಾಗುತ್ತದೆ. ಇದರ ಅರ್ಥ ಇದು ನಾವು ಮುಂಬರುವ ಅನಾಹುತಗಳನ್ನು, ನಕಾರಾತ್ಮಕತೆಯನ್ನು ತಡೆಯುತ್ತದೆ ಎಂದು ಪುರಾತನ ಕಾಲದಿಂದಲೂ ಕೆಲವೊಂದು ಚಿಹ್ನೆಗಳನ್ನು ನಾವು ಮನೆಯಲ್ಲಿ ಬಳಸುತ್ತೇವೆ. ಹಾಗೂ ಈ ಒಂದು ಚಿಹ್ನೆಗಳನ್ನು ಬಳಸುವುದರಿಂದ ಒಂದು ರೀತಿಯ ಕಾಸ್ಮಿಕ್ ಎನರ್ಜಿ ಅಥವಾ ದೈವಿಕ ಕಂಪನಗಳು ನಮ್ಮನ್ನು, ನಮ್ಮ ಮನೆಯನ್ನು ಸಂರಕ್ಷಣೆ ಮಾಡುತ್ತದೆ. ಅಷ್ಟೇ ಅಲ್ಲದೆ ಸುತ್ತಲಿನ ಪರಿಸರವನ್ನು ಶುದ್ಧಿಗೊಳಿಸುತ್ತದೆ ಎಂದು ಕೂಡ ಹೇಳಲಾಗುತ್ತದೆ. ಅದಕ್ಕಾಗಿ ಕೆಲವೊಂದು ಚಿಹ್ನೆಗಳು ಅಂದರೆ ಓಂ ಅಥವಾ ಶ್ರೀ ಹಾಗೂ ಕೆಲವೊಂದು ಸಿಂಬಲ್ಗಳಿಗೆ ನಾವು ವಿಶೇಷವಾದ ಮಹತ್ವವನ್ನು ನೀಡಲಾಗುತ್ತದೆ. ಹಾಗೂ ಕೆಲವು ಸಿಂಬಲ್ಗಳು ಅಥವಾ ಚಿಹ್ನೆಗಳನ್ನು ಯಾವುದೇ ಕಾರ್ಯದ ಆರಂಭದಲ್ಲಿ ಬಳಸುವುದರಿಂದ ಆ ಕಾರ್ಯವು ಸಿದ್ಧಿಯಾಗುತ್ತದೆ, ಶೀಘ್ರಗೊಳ್ಳುತ್ತದೆ ಹಾಗೂ ಕೈಗೊಂಡ ಕೆಲಸದಲ್ಲಿ ಯಾವುದೇ ರೀತಿಯ ಅಡಚಣೆಗಳು ಉಂಟಾಗದೆ ಯಶಸ್ಸನ್ನು ಸಾಧಿಸಲು ಬಳಸಲಾಗುತ್ತದೆ ಎಂದು ಕೂಡ ಹೇಳಲಾಗುತ್ತದೆ. ಅದೇ ರೀತಿಯಾಗಿ ನಾವು ಇವತ್ತಿನ ದಿನ ಅತ್ಯಂತ ವಿಶೇಷವಾದ ಚಿಹ್ನೆಯನ್ನು ನಿಮಗೆ ಹೇಳಲಿದ್ದೇವೆ. ಈ ಒಂದು ಚಿಹ್ನೆಯು ಅದ್ಭುತವಾಗಿದ್ದು ನೀವು ಇದನ್ನು ನಿರಂತರವಾಗಿ 21 ದಿನಗಳ ಕಾಲ ಬಳಸಿದ್ದೇ ಆದಲ್ಲಿ ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ಎಲ್ಲ ಕಷ್ಟಗಳು ಇಂದ ಹೊರಬರಲು ಅಷ್ಟೇ ಅಲ್ಲದೆ ನಿಮ್ಮ ಇಚ್ಛೆಗಳು ಕೂಡ ಪೂರ್ಣಗೊಳ್ಳುತ್ತವೆ. ಹೌದು, ಅತ್ಯಂತ ಎಫೆಕ್ಟಿವ್ ಆಗಿ ರಿಸಲ್ಟ್ ಅನ್ನು ಕೊಡಬಲ್ಲ ಈ ಒಂದು ಚಿಹ್ನೆ ಅಂದರೆ ಈ ಒಂದು ಸಿಂಬಲ್ ಅನ್ನು ನೀವು ಅತ್ಯಂತ ಸರಳವಾಗಿ ಉಪಯೋಗಿಸಿಕೊಳ್ಳಬಹುದು. ಹೌದು ಸ್ನೇಹಿತರೆ, ಅದರ ಬಗ್ಗೆ ಇವತ್ತಿನ ದಿನ ತಿಳಿಯೋಣ. ಈ ಒಂದು ಸಿಂಬಲ್ ಅನ್ನು ಬಳಸುವುದರಿಂದ ನೀವು ಸಂಪತ್ತು, ವೆಲ್ತ್, ಸಮೃದ್ಧಿ ಅಥವಾ ಯಾವುದೇ ಕೆಲಸದಲ್ಲೂ ಕೂಡ ಯಶಸ್ಸನ್ನು ಸಾಧಿಸಬಹುದು, ಅತ್ಯಂತ ಸುಲಭವಾಗಿ ಸಾಧಿಸಬಹುದು. ಹೌದು, ಅಷ್ಟೇ ಅಲ್ಲದೆ ಯಾವುದೇ ಕೆಲಸವೂ ಕೂಡ ಅರ್ಧಕ್ಕೆ ನಿಲ್ತಾ ಇದ್ರೆ ಆ ಕೆಲಸಗಳಲ್ಲಿ ಚಾಲನೆಯನ್ನು ಈ ಒಂದು ಸಿಂಬಲ್ ನಿಮಗೆ ನೀಡುತ್ತದೆ. ಹಾಗೂ ಎಷ್ಟೇ ಕಷ್ಟಪಟ್ಟರೂ ಯಾವುದೇ ಮೂಲದಿಂದಲೂ ಹಣ ಕೈ ಸೇರುತ್ತಾ ಇಲ್ಲ, ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ಹಣ ಗಳಿಸಲು ಸಾಧ್ಯವಾಗ್ತಾನೆ ಇಲ್ಲ ಅಂತ ಒಂದು ಪರಿಸ್ಥಿತಿ ನಿಮಗೆ ಎದುರಾಗಿದ್ದಾಗ ಅಥವಾ ಎಮರ್ಜೆನ್ಸಿ ಹಣ ಬೇಕಾದಾಗ ನೀವು ಈ ಒಂದು ಸಿಂಬಲನ್ನು ತಟ್ಟಂತ ಬಳಸಬಹುದು. ಏಕೆಂದರೆ ಅಷ್ಟು ಶೀಘ್ರವಾಗಿ ತಕ್ಷಣವಾಗಿ ನಿಮಗೆ ಈ ಫಲವನ್ನು ನೀಡುತ್ತದೆ ಈ ಒಂದು ಸಿಂಬಲ್, ಈ ಒಂದು ಚಿಹ್ನೆ. ಹೌದು, ಅದುವೇ fehusymbal. ಈ ಒಂದು ಸಿಂಬಲ್ ಅನ್ನು ನೋಡಲು ಎಫ್ ತರ ಇರುತ್ತೆ, ಆದರೆ ಈ ಒಂದು ಸಿಂಬಲ್ ಅತ್ಯಂತ ಶಕ್ತಿಶಾಲಿಯಾದುದು. ಇದನ್ನು ನಾವು ನಮ್ಮ ಜೀವನದಲ್ಲಿ ಇರ್ತಕ್ಕಂಥ ಇಚ್ಛೆಗಳನ್ನು ಪೂರೈಸಿಕೊಳ್ಳಲು ತಕ್ಷಣ ಹಣದ ಸಮಸ್ಯೆ ಎದುರಾದಾಗ ನೀವು ಈ ಒಂದು ಸಿಂಬಲ್ ಅನ್ನು ಬಳಸಬಹುದು. ಪುರಾತನ ಕಾಲದಿಂದಲೂ ನಮ್ಮ ಇಚ್ಛೆಗಳನ್ನು ಈಡೇರಿಸಿಕೊಳ್ಳಲು ಈ ಒಂದು ಸಿಂಬಲ್ ಅನ್ನು ಬಳಸಲಾಗುತ್ತದೆ. ಹೌದು, ಹಾಗಾದರೆ ಈ ಒಂದು fehusymbal ಅನ್ನು ನಾವು ಯಾವ ರೀತಿಯಾಗಿ ಬಳಸಬಹುದು, ನಮ್ಮ ಇಚ್ಛೆಗಳನ್ನು ಪೂರೈಸಿಕೊಳ್ಳಲು ನಾವು ಯಾವ ರೀತಿಯಾಗಿ ಬಳಸಿದರೆ ಅತ್ಯಂತ ಎಫೆಕ್ಟಿವ್ ಆಗಿ ರಿಸಲ್ಟ್ ಅನ್ನು ಕೊಡುತ್ತದೆ ಎಂಬುದರ ಬಗ್ಗೆ ನೋಡೋಣ. ಅದರಲ್ಲಿ ಮೊದಲನೆಯದು, ಈ ಒಂದು fehusymbal ಅನ್ನು ನಾವು ಪಲಾವ್ ಎಲೆಯ ಮೇಲೆ ಬರೆದು ಸುಡುವುದರಿಂದ ನಿಮ್ಮ ಇಚ್ಛೆಗಳು ಅತ್ಯಂತ ಶೀಘ್ರವಾಗಿ ಪೂರ್ಣಗೊಳ್ಳುತ್ತದೆ. ಹೌದು, ಈ ಒಂದು ಸಿಂಬಲ್ ಅನ್ನು ಬರೆದರೆ ಸಾಕು, ನಿಮ್ಮ ಎಲ್ಲ ಇಚ್ಛೆಗಳು ಕೂಡ ತಕ್ಷಣ ಪೂರ್ಣಗೊಳ್ಳುತ್ತದೆ. ಈ ರೀತಿಯಾಗಿ ಮಾಡುವುದರಿಂದ ನಿಮ್ಮ ಎಲ್ಲ ಆರ್ಥಿಕ ಸಮಸ್ಯೆಯಿಂದ ನೀವು ಹೊರಬರಬಹುದು.
ಹಾಗೂ ನಂತರ ನೋಡುವುದಾದರೆ ಈ ಒಂದು ಸಿಂಬಲನ್ನು ನೀವು ಪಲಾವ್ ಎಲೆ ಮೇಲೆ ಬರೆದು ಅದನ್ನು ನೀವು ನಿಮ್ಮ ಪರ್ಸಿನಲ್ಲಿ ಕೂಡ ಇಟ್ಕೊಳ್ಬಹುದು ಅಥವಾ ನೀವು ಹಣ ಇಡುವ ಜಾಗದಲ್ಲಿ ಕೂಡ ಇಡಬಹುದು. ಇದರಿಂದ ಹಣದ ಆಕರ್ಷಣೆಯಾಗುತ್ತದೆ. ಅತ್ಯಂತ ಸುಲಭವಾಗಿ ಈ ಒಂದು ಕೆಲಸವನ್ನು ನೀವು ಮಾಡಬಹುದು. ಆದರೆ ಅತ್ಯಂತ ದೊಡ್ಡ ರೀತಿಯಾದಂತಹ ಫಲವನ್ನು ನೀಡುವಲ್ಲಿ ಇದು ಯಶಸ್ವಿಯಾಗಿದೆ. ಏಕೆಂದರೆ ಈ ಒಂದು ನಂಬಿಕೆಯಿಂದ ಹಾಗೂ ಶ್ರದ್ಧಾ ಭಕ್ತಿಯಿಂದ ಬಳಸಿದ್ದೇ ಆದಲ್ಲಿ ನಿಜಕ್ಕೂ ನಿಮ್ಮ ಜೀವನದಲ್ಲಿ 100% ಉತ್ತಮವಾದಂತಹ ಫಲಿತಾಂಶವನ್ನು ಇದು ಖಂಡಿತವಾಗಿಯೂ ನೀಡುತ್ತದೆ. ಆದರೆ ಇದನ್ನು ನಂಬಿಕೆಯಿಂದ ಬಳಸಬೇಕು ಅಷ್ಟೇ. ಹಾಗೂ ಈ ಒಂದು ಸಿಂಬಲನ್ನು ನೀವು ಪೇಪರ್ನಲ್ಲಿ ಬರೆದು, ಅಂದರೆ ಗ್ರೀನ್ ಪೆನ್ ಪೇಪರಲ್ಲಿ ಮಾತ್ರವೇ ಬರೆಯಬೇಕಾಗುತ್ತದೆ. ಈ ಒಂದು ಪೇಪರಲ್ಲಿ ಬರೆದು ಇದನ್ನು ನೀವು ವ್ಯಾಪಾರ ಮಾಡುವ ಸ್ಥಳ ಅಥವಾ ನಿಮ್ಮ ಪರ್ಸು ಅಥವಾ ನಿಮ್ಮ ಜೇಬಿನಲ್ಲಿ ಎಲ್ಲಾದರೂ ಕೂಡ ಈ ಒಂದು ಪೇಪರನ್ನು ಇಟ್ಟು ಬಳಸಿಕೊಳ್ಳಬಹುದು. ಇದನ್ನು ಪದೇ ಪದೇ ನೋಡೋದ್ರಿಂದ ನೀವು ಹಣದ ಆಕರ್ಷಣೆಯನ್ನು ಮಾಡುತ್ತೀರಿ. ಅಥವಾ ನಿಮ್ಮ ಇಚ್ಛೆ ಏನಾದರೂ ಪೂರ್ಣಗೊಳ್ಳಬೇಕು ಅಂತ ಇದ್ರೆ ಈ ಒಂದು ಸಿಂಬಲನ್ನು ನೋಡುತ್ತಾ ನಿಮ್ಮ ಇಚ್ಛೆಗಳನ್ನು ನೆನೆಸ್ಕೊಂಡ್ರೆ ಸಾಕು, ಆ ಎಲ್ಲ ಇಚ್ಛೆಗಳು ಕೂಡ ತಕ್ಷಣ ಪೂರ್ಣಗೊಳ್ಳುತ್ತದೆ. ಹೌದು. ನಂತರ ನೋಡುವುದಾದರೆ ನಿಮಗೆ ಧನ ಆಗಮನ ಬೇಕಾದರೆ ಅಥವಾ ಹಣದ ಅವಶ್ಯಕತೆ ಇದ್ದಲ್ಲಿ ಈ ಒಂದು ಸಿಂಬಲನ್ನು ನೀವು ಎಡಗೈನ ಹೆಬ್ಬೆರಳಿನ ಕೆಳಗಡೆ ಬರೆಯಬಹುದು ಅಥವಾ ಇತರ ಜಾಗದಲ್ಲಿ ಕೂಡ ಎಡಗೈನಲ್ಲಿ ಈ ಒಂದು ಸಿಂಬಲನ್ನು ಬರೆಯಬೇಕಾಗುತ್ತದೆ. ಅದನ್ನು ಗ್ರೀನ್ ಪೆನ್ನಿನಲ್ಲಿ ಮಾತ್ರವೇ ಈ ಒಂದು ಸಿಂಬಲನ್ನು ಬರೆಯಬೇಕು. ಈ ರೀತಿ ಬರೆದು ಇದನ್ನು ನೀವು ಪದೇ ಪದೇ ಹೇಳುತ್ತಾ ನಿಮಗೆ ಹಣದ ಅವಶ್ಯಕತೆ ಇದ್ದಲ್ಲಿ ಆ ಒಂದು ಹಣದ ಹರಿವು ಹೆಚ್ಚಾಗಬೇಕು ಅಂತೇಳಿ ಭಾವಿಸ್ತಾ ಹೋದರೆ ತಕ್ಷಣವೇ ನಿಮ್ಮಲ್ಲಿ ಹಣ ಬಂದು ಕೈ ಸೇರುತ್ತದೆ. ಮ್ಯಾಜಿಕ್ ರೀತಿಯಾಗಿ ಹಣದ ಎಲ್ಲ ಸಮಸ್ಯೆಗಳಿಂದ ನೀವು ಹೊರಬರಬಹುದು. ಅತ್ಯಂತ ಪವರ್ಫುಲ್ ಹಾಗೂ ಶಕ್ತಿಶಾಲಿಯಾದಂತಹ ಈ ಒಂದು ಸಿಂಬಲ್ ಸಂಪತ್ತಿನ ಆಕರ್ಷಣೆಗೆ ಹೆಚ್ಚಾಗಿ ಬಳಸಲಾಗುತ್ತದೆ. ಈ ಒಂದು ಸರಳ ಚಿಹ್ನೆಯನ್ನು ನೀವು ಬಳಸುವುದರಿಂದ ಯಾವುದೇ ಆಯಾಸವಿಲ್ಲದೆ ನಿಮ್ಮ ಯಶಸ್ಸನ್ನು ನೀವು ಗಳಿಸಲು ಹಾಗೂ ನಿಮ್ಮ ಸ್ಟ್ರೆಸ್, ಮಾನಸಿಕ ಖಿನ್ನತೆಯಿಂದ ಹೊರಬರಲು ಈ ಒಂದು ಸಿಂಬಲ್ ನಿಮಗೆ ಉಪಯೋಗಕ್ಕೆ ಬರುತ್ತದೆ. ಅಗತ್ಯವಾಗಿ ಒಮ್ಮೆ ಈ ಒಂದು ಚಿಹ್ನೆಯನ್ನು ಬಳಸಿ ನೋಡಿ. ಇದರಿಂದ ಉತ್ತಮವಾದಂತಹ ಫಲವನ್ನು ಪಡೆಯುವುದು ಅಷ್ಟೇ ಅಲ್ಲದೆ ನಿಮ್ಮ ಜೀವನದಲ್ಲಿ ಖಂಡಿತವಾಗಿಯೂ ಕೂಡ ಉತ್ತಮವಾದ ಬದಲಾವಣೆಯನ್ನು ನೀವು ಕಾಣುತ್ತೀರಿ. ಈ ರೀತಿಯಾದಂತಹ ಸರಳ ಸುಲಭ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು.